ಶಿರಾನಗರದ ಕುಂಚಿಟಿಗರ ಸಂಘದ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಕುಂಚಿಶ್ರೀ ಪ್ಯಾಲೇಸ್ ಉದ್ಘಾಟನೆಯನ್ನ ಎಲೆರಾಂಪುರ ಕುಂಚಿಟಿಗರ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿರವರು ಉದ್ಘಾಟಿಸಿದರು. ನಂತರ ದಿವಂಗತ ಶ್ರೀ ಎನ್ಎಸ್ ಕೆಂಗರಾಮಯ್ಯ ಅವರ ವೇದಿಕೆಯಲ್ಲಿ ಕುಂಚಿಟಿಗರ ಸಂಘದ ಅಧ್ಯಕ್ಷರಾದ ಕೆಎಲ್ ಮುಕುಂದಪ್ಪ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಗಳು ಸ್ವಾಮೀಜಿಯವರು ಮಾತನಾಡಿ, ಕುಂಚಿಟಿಗರ ಸಮುದಾಯವು ಎಲ್ಲ ಜಾತಿ ಧರ್ಮದವರ ಜೊತೆ ಸೌಹಾರ್ದತೆಯಿಂದ ಬಾಳುವ ಔದಾರ್ಯತೆ ಹೊಂದಿದೆ. ನಲವತ್ತೆಂಟು ಕುಲಗಳ ಮನೆ ದೇವರುಗಳನ್ನ ಒಟ್ಟಿಗೆ ಸ್ಥಾಪಿಸಿ ಕುಂಚಿಟಿಗರ ಕಾಶಿಯನ್ನ ನಿರ್ಮಾಣ ಮಾಡುವುದು ನನ್ನ ಕನಸು. ಕುಂಚಿಟಿಗರು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕವಾಗಿ ಅಭಿವೃದ್ಧಿ ಹೊಂದಲು ಸಮುದಾಯದ ಸಂಘಟನೆಗಳು ಬಲಗೊಳ್ಳಬೇಕು ಎಂದು ತಿಳಿಸಿದರು.
ನನ್ನ ತಂದೆ ತಾಯಿ ಯಾವ ಕುಲದವರು, ನಮ್ಮ ಯಾವ ಧರ್ಮ, ಯಾವ ಜಾತಿ ಅಂತ ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ಕೊನೆ ಉಸಿರಿರೋವರೆಗೂ ನಾನೊಬ್ಬ ಹೆಮ್ಮೆಯ ಕುಂಚಿಟಿಗ ಅಂತ ಹೇಳಿ ಬದುಕೋದನ್ನ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕಲಿಬೇಕಾಗ್ತದೆ. ನಾನು ಬೆಳಿಲಿ ಬೆಳೆದೇ ಇರಲಿ, ನಾನು ಉಳಿಲಿ ಉಳಿದೇ ಇರಲಿ, ನನ್ನ ಕೊನೆ ಉಸಿರಿರೋವರೆಗೂ ನಾನು ಕುಂಚಿಟಿಗ ಉಳಿತೀನಿ ಅನ್ನುವಂಥ ಭಾವನೆ ನಮಗೆ ಬಂದ್ರೆ ಜೀವನಕ್ಕೊಂದು ಅರ್ಥ ಬರ್ತದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಭಾವನೆಗಳನ್ನ ಮಾಡ್ಕೋಬೇಕಾಗ್ತದೆ. ಬೇಡುವಂತ ಕೈ ಶುದ್ಧವಾಗಿದ್ರೆ ಕೊಡುವಂತ ಕೈ ಸಿದ್ಧವಾಗಿರುತ್ತೆ ಅಂತೇಳಿ ನಮ್ಮಲ್ಲಿ ಶುದ್ಧತೆಯನ್ನ ಮೊದಲು ನಾವು ಕಾಪಾಡಿಕೊಳ್ಳುವಂಥದ್ದು ಆಗಬೇಕಾಗತ್ತೆ.
ಜೀನಿ ಸಂಸ್ಥೆಯ ಮಾಲೀಕ ದಿಲೀಪ್ ಕುಮಾರ್ ಮಾತನಾಡಿ, ನಾನು ರಂಗನಾಥ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ್ದು, ಆ ಜ್ಞಾನದಿಂದಲೇ ನಾನು ಒಬ್ಬ ದೊಡ್ಡ ಉದ್ದಿಮೆದಾರನಾಗಿ ಬೆಳೆದಿದ್ದೇನೆ. ನನಗೆ ಈ ರೀತಿಯ ಜ್ಞಾನ ಕೊಟ್ಟಿದ್ದು ಈ ಸಂಸ್ಥೆ. ಅದಕ್ಕಾಗಿ ನಾನು ಒಂದು ಕೋಟಿ ದಾನ ನೀಡುವೆ ಎಂದು ತಿಳಿಸಿದರು.
ಅಲ್ಲಿ ಹೆಸರು ಮಾಡ್ಬೋದು, ಒಬ್ಬ ಮಿನಿಸ್ಟರ್ ಆದ್ರೆ ಡಿಸ್ಟಿಕ್ ಅಲ್ಲಿ ಹೆಸರು ಮಾಡ್ಬೋದು, ಆದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ನನ್ನ ಹೆಸರಾಗ್ತಾ ಇದೆ. ಅದನ್ನ ಕೊಟ್ಟಿದ್ದು ಈ ಶಾಲೆ. ಯಾಕೆಂದ್ರೆ ಜ್ಞಾನ ಕೊಟ್ಟಿದ್ದು ಈ ಶಾಲೆ. ಇವತ್ತು ಮೊನ್ನೆ ಒಬ್ರು ನಮ್ಮ I A S officer ಹಾಗೂ ಒಬ್ರು ಮಿನಿಸ್ಟರ್ ನನ್ನ ಕರೆದು ಹೇಳ್ತಾ ಇದ್ರು, ಜಿಲಿ ನಿನ್ನ ಸ್ಲಿಮ್ ಇಡೀ ಕರ್ನಾಟಕದಲ್ಲಿ ಒಳ್ಳೆ ಹೆಸರಾಗ್ತಾ ಇದೆ, ನೀನ್ ಯಾಕೆ ಹೊರಗಡೆ ಹೋಗ್ಬಾರ್ದು, ಯಾವುದೇ ಕಾರಣಕ್ಕೂ ಲೋಕಲ್ ಅಲ್ಲಿ ಎಲ್ಲಾ ಬಿಟ್ಬಿಟ್ಟು ನೀನ್ ಹೊರಗಡೆ ಹೋದ್ರೆ ಇಂಥ ನೂರು ಜನ ಅಲ್ಲ, ಏನ್ ನಾನ್ನೂರೈವತ್ತು ಜನ ಎಂಪ್ಲಾಯ್ ಇದಾರಲ್ಲ, ಇನ್ನೂ ನಾನ್ನೂರೈವತ್ತು ಜನ ಎಂಪ್ಲಾಯ್ನ ಸೃಷ್ಟಿ ಮಾಡ್ಬೋದು, ಒಳ್ಳೆ ಉದ್ಯೋಗ ಕೊಡ್ಬೋದು, ನೀನ್ ಯಾಕೆ ಮಾಡಬಾರ್ದು ಅಂತ ಅಂದಾಗ ಅವ್ರು ಹೇಳಿದ್ ಕರೆಕ್ಟ್ ಅಲ್ವಾ, ನಾನು ಯಾಕೆ ಇನ್ನೂ ಜಾಸ್ತಿ ದೊಡ್ಡ ಮಟ್ಟಕ್ಕೆ ಹೋಗ್ಬಾರ್ದು ಅನ್ನಿಸ್ತೆ. ಯಾಕಂದ್ರೆ ಒಂದು ಬಿಸ್ನೆಸ್ ಸಕ್ಸಸ್ ಸಿಕ್ತು ಅಂತಂದ್ರೆ ಯಾವ ಕಡೆ ಬೇಕಾದ್ರೂ ಹೋದ್ರು ನಮಗೆ ಸಕ್ಸಸ್. ಅವಾಗ ಅನ್ಕಂಡೆ ಒಂದ್ ರೂಪಾಯಿ ಸೋಷಿಯಲ್ ಮೀಡಿಯಾ ಬಂಡವಾಳ ಹಾಕಿದ್ರೆ ನೂರು ರೂಪಾಯಿ ದುಡಿಬೋದಲ್ವಾ ಅಂತ ಅನ್ನಿಸ್ತೆ. ಅದೇ ತರ ಈಗ ನಮ್ಮ ಶಿರಾದಲ್ಲಿ ಒಂದು ಟೀಮ್ ಕಟ್ಕೊಂಡು ಇಡೀ ಇಂಡಿಯಾದಲ್ಲೇ ನನ್ನ ಜೀನಿ ಹೆಸರು ಮಾಡಬೇಕು. ಶಿರಾದಲ್ಲಿ ಏನಿದೆಯಲ್ಲ ಆ ಹೆಸರು, ಆ ಜೀನಿ ಹೆಸರು ಇಡೀ ಇಂಡಿಯಾದಲ್ಲೇ ನೆಸ್ಲೆ ಅಂತಂದ್ರೆ ಎಲ್ಲರ ಮನೆಯಲ್ಲೂ ಗೊತ್ತಿದೆ. ಅದೇ ತರ ಇಂಡಿಯಾದಲ್ಲಿ ನನ್ನ ಜೀನಿನ ತಗೊಳ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ನನ್ಗಿರ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಮಾತನಾಡಿ, ಕುಂಚಿಟಿಗ ಜನಾಂಗದವರು ಬಹುಮುಖ ಪ್ರತಿಭೆ ಉಳ್ಳವರು. ನಮ್ಮ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲೂ ಸಹ ತಮ್ಮ ಸ್ವಂತ ಪ್ರತಿಭೆಯಿಂದ ಜೀವನ ಸಾಗಿಸುತ್ತಿದ್ದಾರೆ. ನಾನು ಸರ್ಕಾರದ ಅನುದಾನದಿಂದ ಕುಂಚಿಟಿಗರ ಶಿಕ್ಷಣ ಸಂಸ್ಥೆಗಳಿಗೆ ಐವತ್ತು ಲಕ್ಷ ಅನುದಾನ ಹಾಗೂ ವೈಯಕ್ತಿಕವಾಗಿ ಐವತ್ತು ಲಕ್ಷ ರುಗಳನ್ನು ಕುಂಚಿಟಿಗ ಭವನ ಸ್ಥಾಪಿಸಲು ದೇಣಿಗೆ ನೀಡುವೆ ಎಂದು ತಿಳಿಸಿದರು.
ಚಕ್ಕೆ ತಿಮ್ಮಜ್ಜನವರು, ತಿಮ್ಮಯ್ಯನವರು ಅವರು ದೂರದೃಷ್ಟಿ ಇಟ್ಕೊಂಡು ಅವತ್ತು ಒಂದು ಎಕರೆ ಹದಿನಾಲ್ಕು ಗುಂಟೆ ಜಾಗವನ್ನ ಖರೀದಿ ಮಾಡಿ ಈ ಸಂಘಕ್ಕೆ ದಾನ ಮಾಡಿದ್ರು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನಾವು ಆಮ್, ತೆರೆದಿದೆ ಅನ್ನೋ ರೀತಿಯಲ್ಲಿ ಇಷ್ಟು ಉದಾತ್ತ ಭಾವನೆಗಳನ್ನು ಇಟ್ಕೊಂಡು, ಉದಾತ್ತ ಧ್ಯೇಯಗಳನ್ನು ಇಟ್ಕೊಂಡು ಹಲವಾರು ಮಹಾನುಭಾವರು ಇವತ್ತು ಕುಂಚಿಟಿಗ ಸಮುದಾಯದ ಕೊಡುಗೆ ಈ ತಾಲ್ಲೂಕಿಗೆ ಬಹಳ ದೊಡ್ಡದಿದೆ. ಬಹುಪಾಲು ಶೇಕಡದಷ್ಟು ಕುಂಟಿ ಕುಂಚಿಟಿಗ ಸಮುದಾಯದ ಜನಸಂಖ್ಯೆ ಇರ್ತಕ್ಕಂಥ ಈ ಊರಲ್ಲಿ, ಈ ರಾಜ್ಯದಲ್ಲಿ ಕುಂಚಿಟಿಗರು ಅಂತ ಏನಾರು ಇದ್ರೆ ಅದಕ್ಕೆ ತವರು ಅಂದ್ರೆ ಕುಂಚಿಟಿಗರಿಗೆ ಶಿರ. ನಾನು ಇಲ್ಲಿ ಇದೇ ಜಾಗದಲ್ಲಿ, ಇದು ನಗರದ ಹೃದಯ ಭಾಗದಲ್ಲಿದೆ. ಖಂಡಿತ ಆ, ನಮ್ಮ ನಿರ್ದೇಶಕರುಗಳೆಲ್ಲ ತುಂಬಾ ಯುವಕರಿದ್ದಾರೆ, ಉತ್ಸಾಹಿಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿ ಸಂಸ್ಥೆಯನ್ನ ಮೇಲೆ ತಂದ್ರೆ ಇದು ಬ- ಬಹಳ ಎತ್ತರಕ್ಕೆ ಬೆಳೆಯುತ್ತೆ, ಆ, ಸಾಕಷ್ಟು ವರಮಾನನೂ ಬರುತ್ತೆ. ಅವೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯದ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ನಾನು ಈಗಾಗಲೇ ಹಿಂದೆ ಏನ್ ಮಾತು ಕೊಟ್ಟಿದ್ದೆ ಅದರ ಪ್ರಕಾರ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತೇನೆ. ನಾನೊಂದು ಐವತ್ತು ಲಕ್ಷ ರೂಪಾಯಿ ನಾನು ಪರ್ಸನಲ್ ಆಗಿ ನಾನು ವೈಯಕ್ತಿಕವಾಗಿ ಕೊಡ್ತೇನೆ, ಒಂದು ಕೋಟಿ ರೂಪಾಯಿ ಕೊಡ್ತೇನೆ. ಇಲ್ಲಿ ಒಂದು ಕಟ್ಟಡ ಕಟ್ಟಿ.
ಮಾಜಿ ಶಾಸಕ ಡಾಕ್ಟರ್ ರಾಜೇಶ್ ಗೌಡ ಮಾತನಾಡಿ, ಸಾಧನೆಗೆ ಶಿಕ್ಷಣ ಬಹುಮುಖ್ಯ. ವಿದ್ಯೆ ಜೊತೆಗೆ ಉತ್ತಮ ಸಂಸ್ಕಾರವನ್ನ ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳಬೇಕು. ಮೊದಲು ನಾವು ಬದಲಾಗಬೇಕು, ಆಗ ಮಾತ್ರ ಸಮಾಜದ ಬದಲಾವಣೆ ಸಾಧ್ಯ. ಪ್ರತಿ ಪುರಸ್ಕಾರ ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಷಯ. ಪ್ರತಿಭಾವಂತರನ್ನ ನಾವು ಉತ್ತೇಜಿಸಬೇಕು ಎಂದು ಹೇಳಿದರು. ನಾನು ನುಡಿದಂತೆ ನಡೆಯುವವನು, ಆದ ಕಾರಣ ಕುಂಚಿಟಿಗರ ಸಂಘಕ್ಕೆ ನಾನು ನಿರ್ಧರಿಸಿ ದೇಣಿಗೆಯನ್ನ ನೀಡುವೆ ಎಂದು ತಿಳಿಸಿದರು.
ಪ್ರಗತಿ ಅಂತಕ್ಕಂಥದ್ದು ನಾವು ಮಾಡಿ ತೋರಿಸ್ಬೇಕಾಗ್ತದೆ. ಪ್ರಗತಿಯನ್ನು ಮಾಡಿ ತೋರಿಸಿದಾಗ ಇನ್ನಿತರರಿಗೆ ನಾವು ಮಾರ್ಗದರ್ಶಕರಾಗಿ, ಹಾದಿಯಾಗಿ ನಾವು ಉಳ್ಕೋತೀವಿ. ಅದರಿಂದ ಪ್ರಗತಿಯ ಸಾಧನೆ ಬಹು ಬಹುಮುಖ್ಯ. ಅದು ಪ್ರಯತ್ನದಲ್ಲಿ, ಸಂಕಲ್ಪದಲ್ಲಿ, ಎಲ್ಲರ ಒಂದು ಸಹಕಾರದಿಂದ ಮಾತ್ರ ಅದು ಸಾಧ್ಯ ಆಗ್ತದೆ. ಆ ಸಹಕಾರವನ್ನು ತಾವೆಲ್ಲರೂ ಕೂಡ ತೋರಿರ್ತೀರಿ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಅಭಿನಂದನೆಗಳು. ನಮ್ಮ ಕುಂಚಿಟಿಗ ಸಮುದಾಯ ಹಲವಾರು ಶತಮಾನಗಳಿಂದ ಈ ಒಂದು ಸಮಾಜಕ್ಕೆ ಸಹಕಾರ, ನೈತಿಕತೆ, ಪ್ರಾಮಾಣಿಕತೆ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಇವತ್ತು ಸ್ಥಾನವನ್ನು ನಷ್ಟ ಮಾಡಿ, ಏನು ಸರಾಯಿ ಬಟ್ಟೆಗಳಿರ್ತಾವೆ ಅವನ್ನ ನಷ್ಟ ಮಾಡಿ ಆದಾಯ ತೆರಿಗೆಗೆ ನಷ್ಟ ಮಾಡಲಿಕ್ಕೆ ಗಾಂಧೀಜಿಯವರ ಕರೆಗೆ ಹೋರಾಟಕ್ಕೆ ಧುಮುಕಿದಂಥವ್ರು ಡಾಕ್ಟರ್ ಪುಟ್ಟಕಾಮಯ್ಯನವರು, ಅವ್ರ ಸುಪುತ್ರರಾದಂಥ ಡಾಕ್ಟರ್ ವಿನಯ್ ಅವರು ಇದ್ದಾರೆ. ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾರ್ವಜನಿಕರನ್ನು ದೇವರೆಂದು ಭಾವಿಸಿ ಉಚಿತ ಚಿಕಿತ್ಸೆಗಳನ್ನು ಕೊಟ್ಟು ಹೆಸರಾಂತ ವೈದ್ಯರಾಗಿ ಶಾಸಕರು ಕೂಡ ಈ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥವ್ರು. ಈ ರೀತಿ ಪ್ರತಿಯೊಬ್ಬರು ಕೂಡ ಅಪಾರವಾದಂತಹ ಕೊಡುಗೆಗಳನ್ನು ನಮ್ಮ ಸಮುದಾಯಕ್ಕೆ ಕೊಟ್ಟಿದ್ದಾರೆ.
ಆ ತರ ದು- ತುಂಬಾ ಬುದ್ಧಿವಂತಿದ್ದಾರೆ ನಮ್ಮಲ್ಲಿ. ಎಲ್ಲಾ ಕಡೆ, ಎಲ್ಲಾ ಈ ಮೂರು ದೇಶ ಅಂತ ಹೇಳಿದ್ರು ಎಲ್ಲಾ ಜ- ನಮ್ಮ ಸಮಾಜದ ಮಕ್ಕಳು ಎಲ್ಲಾ ದೇಶದಲ್ಲೂ ಇದ್ದಾರೆ. ಆದ್ರೆ ಅವರು ಹೊರಗಡೆ ಬಂದು ಸ್ವಲ್ಪ ತೋರಿಸ್ಕೊಳಲ್ಲ. ಹೊರಗಡೆ ಬಂದು ಈ ತರ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳಕ್ಕೆ ಅವ್ರಿಗೆ ಪ್ರೇರೇಪಿಸಿ, ಯಾರೇ ಆದ್ರೂ ಅವ್ರಿಗೆ ಪ್ರೇರೇಪಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ನಾನು ಏನು ಇವತ್ತು ಇವತ್ತು ಮಾತಾಡ್ತಿದ್ದೀನಿ ಅಂದ್ರೆ, ನಮ್ಮ ಜನದ ಬಡ ಮಕ್ಕಳಿಗೆ ಅನುಕೂಲ ಮಾಡ್ರಿ. ಆಮೇಲೆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಿಲಯನ ಹೊಸ ಜಾಗದಲ್ಲಿ ಬುಕ್ಕಾಪಟ್ಟಣ ರೋಡಲ್ಲಿ ತಾವೆಲ್ಲ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ. ಮತ್ತೆ ಈಗ ಬಡಗೈ ದಾನಿಗಳು ಬೇಕಾದಷ್ಟು ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ. ಯಾರೇ ಹೋಗಿ ಈಗ ಜೋಗಿ ಹಿಡ್ಕೊಂಡು ಹೋಗ್ತೀನಿ ಅಂದ್ರು. ಕಳೆದ ಬಾರಿ ಆ, ಇತ್ತು ಒಂದು ಪ್ರಧಾನ ನಾಗರಾಜಣ್ಣವರು ಅವರೆಲ್ಲ ಇದ್ರು ಟೀಮಲ್ಲಿ. ಅವಾಗ ಯಾಕೋ ಅವರು ಸ್ವಲ್ಪ ಕೆಲಸ ಎಲ್ಲ ಸ್ಲೋ ಮಾಡ್ಬಿಟ್ರು. ಈಗ ನಿಂಗಣ್ಣವ್ರು ಇದ್ದಾರೆ, ನಮ್ಮ ತುಂಬಾ ವರ್ಷ ಕಾರ್ಯದರ್ಶಿಯಾಗಿ. ಅವ್ರನ್ನೆಲ್ಲ ನೆನೆಸ್ಬೇಕು. ಈ ಸಂಘ ಉಳಿಬೇಕು ಅಂದ್ರೆ ಅವ್ರದೆಲ್ಲ ಸೇ ಅತ್ಯಮೂಲ್ಯವಾದಂತ ಸೇವೆ ಇದೆ. ಪ್ರಧಾನ ನಾಗರಾಜಪ್ಪರು, ತ್ಯಾಗರಾಜಪ್ಪರು, ನಿಂಗಪ್ಪರು ಎಲ್ಲರೂ ಸೇವೆ ಮಾಡಿದ್ದಾರೆ. ಇದನ್ನ ನಮ್ಮ ಈಗ ಯುವ ಪೀಳಿಗೆ ದಯವಿಟ್ಟು ಮುಂದುವರ್ಸ್ಕೊಂಡು ಹೋಗಿ. ಆಮೇಲೆ ಹೊರದೇಶದಲ್ಲಿ ಇರೋರಿಗೆ ನಮ್ಮ ಸಮಾಜದ ಬಗ್ಗೆ ತಿಳಿ ಹೇಳಿ, ಅವ್ರಿಗೆ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕಾಗ್ತಿದ್ದು ನಮ್ಮ ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡ್ಲಿ ಅವರು.